ಉಪನೋಂದಣಾಧಿಕಾರಿಗಳಿಗೆ ಸನ್ಮಾನಿಸಿದ ಮಾಜಿ ಸೈನಿಕ. ಚಿಂತಾಮಣಿ ತಾಲೂಕಿನಲ್ಲಿ ನಿಷ್ಠಾವಂತ ಅಧಿಕಾರಿಯಾಗಿ ಹೆಸರುವಾಸಿಯಾಗಿರುವ ತಾಲೂಕಿನ ಉಪನೋಂದಣಾಧಿಕಾರಿಗಳಿಗೆ ಮಾನವ ಹಕ್ಕುಗಳ ಸಮಿತಿ ವತಿಯಿಂದ ಇಂದು ತಾಲೂಕು ಕಚೇರಿಯಲ್ಲಿ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಿ ಅಧಿಕಾರಿಯ ನಡತೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಭ್ರಷ್ಟಾಚಾರ ನಿರ್ಮೂಲನೆಗೆ ಉಪನೋಂದಣಾಧಿಕಾರಿ ನಾರಾಯಣಪ್ಪ ಕೈಜೋಡಿಸಿ ಕಚೇರಿಯಲ್ಲಿ ಯಾವುದೇ ಕೆಲಸಗಳನ್ನು ಮಾಡಿಸಿಕೊಳ್ಳಬೇಕಾದರೆ ಯಾವುದೇ ಲಂಚವನ್ನು ತೆಗೆದುಕೊಳ್ಳದೆ ಸೇವೆ ಸಲ್ಲಿಸುತ್ತಿದ್ದಾರೆ. ಇಂಥ ಅಧಿಕಾರಿಗಳು ಚಿಂತಾಮಣಿಗೆ ಬರಲೆಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಇನ್ನು ಕಳೆದ ತಿಂಗಳ ಹಿಂದೆಯಷ್ಟೇ 2 ಎಕರೆ ಜಮೀನು ರಿಜಿಸ್ಟ್ರೇಷನ್ ಮಾಡಿಸಿಕೊಳ್ಳಲು ಕಚೇರಿಗೆ ಬಂದ ವೇಳೆ ಯಾವುದೇ ಲಂಚವನ್ನು ಪಡೆಯದೆ ಕೇವಲ ಸರ್ಕಾರಿ ಶುಲ್ಕವನ್ನು ಮಾತ್ರ ತೆಗೆದುಕೊಂಡು ನಿಷ್ಠಾವಂತ ಅಧಿಕಾರಿಯಾಗಿ ಉಪನೋಂದಣಾಧಿಕಾರಿ ನಾರಾಯಣಪ್ಪ ಹೆಸರುವಾಸಿಯಾಗಿದ್ದಾರೆ. ಇಂಥ ಅಧಿಕಾರಿಗಳು ಹೆಚ್ಚು ಹೆಚ್ಚು ಚಿಂತಾಮಣಿ ಕ್ಷೇತ್ರಕ್ಕೆ ಬಂದು ಜನತೆಯ ಸೇವೆ ಸಲ್ಲಿಸಲಿ ಎಂದು ಸಾರ್ವಜನಿಕರು ಅಧಿಕಾರಿಯ ನಡತೆಗೆ ಮಾನವ ಹಕ್ಕುಗಳ ಸಮಿತಿ ಮತ್ತು ಮಾಜಿ ಸೈನಿಕ ಶಿವಾನಂದ ರೆಡ್ಡಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇನ್ನು ಇಲಾಖೆಯಲ್ಲಿ ಉತ್ತಮ ಸೇವೆ ನಡೆಸುತ್ತಿದ್ದಾರೆ. ನಾನು ಯಾವುದೇ ಸೇವೆಯನ್ನು ಉಚಿತವಾಗಿ ಮಾಡ್ತಿಲ್ಲ, ಸರ್ಕಾರ ನಮಗೆ ಸಂಬಳ ಕೊಡ್ತಿದೆ. ಸರ್ಕಾರಿ ಕೆಲಸ ಮಾಡಿಸಿಕೊಳ್ಳಲು ಯಾವುದೇ ಹಣವನ್ನು ಕೊಡಬೇಕಾಗಿಲ್ಲ. ಸರ್ಕಾರಿ ಶುಲ್ಕವನ್ನು ಮಾತ್ರ ವಿತರಿಸಿ ಜನತೆ ಸೇವೆಯನ್ನು ಪಡೆದುಕೊಳ್ಳಿ ಎಂದು ಉಪನೋಂದಣಾಧಿಕಾರಿ ನಾರಾಯಣಪ್ಪ ಹೇಳಿಕೆ ಕೊಟ್ಟಿದ್ದಾರೆ. ಇದೇ ವೇಳೆ ಮಾನವ ಹಕ್ಕುಗಳ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಕೆಂಪರೆಡ್ಡಿ, ಸ್ಟಾಪೆಂಟರ್ ಶ್ರೀನಿವಾಸ ರೆಡ್ಡಿ, ಸುನೀಲ್ ಭಾಗಿಯಾಗಿದ್ದರು.
ಸರ್ಕಾರದಿಂದ ಸಂಬಳ ಬರ್ತದೆ. ಸಂಬಳ ತಗೊಂಡು ನನ್ನ ಕರ್ತವ್ಯ ನಾನು ಮಾಡ್ತಾಯಿದ್ದೀನಿ. ನಮ್ಮ ಇಲಾಖೆಯ ಅಥವಾ ಕಚೇರಿಯ ಸೇವೆ, ಉತ್ತಮ ಸೇವೆ ಜನಗಳಿಗೆ ಲಭಿಸಲಿ ಅಥವಾ ಉತ್ತಮ ಸೇವೆ ಲಭ್ಯವಾಗಲಿ ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಜನ ನೇರವಾಗಿ ಬಂದು ಅವರ ಸರ್ಕಾರಕ್ಕೆ ಪಾವತಿಸಬೇಕಾದಂಥ ಶುಲ್ಕವನ್ನು ಮಾತ್ರ ಪಾವತಿಸಿ ಅವ್ರ ಕೆಲಸ ಮಾಡ್ಕೊಂಡು ಹೋಗೋದಕ್ಕೆ ಸುಗಮವಾಗಿದೆ. ಡೈರೆಕ್ಟಾಗಿ ನೇರವಾಗಿ ಬಂದು ಭೇಟಿ ಆಗ್ಬೋದು. ಯಾರು ಅವ್ರ ಮೂಲಕ ಇವ್ರ ಮೂಲಕ ಬರಬೇಕಂತ ಅವಶ್ಯಕತೆ ಇಲ್ಲ. ಇಲ್ಲಿ ಯಾರಿಗೂ ಕೂಡ ನಾನು ಇದನ್ನು ಈ ಚಿಕ್ಕದಾಗಿ ಬೋರ್ಡ್ ಹಾಕಿದ್ದೀನಿ, ಇದೆಲ್ಲ ಪೇಂಟಿಂಗ್ ಎಲ್ಲ ಮಾಡಿಸ್ಬೇಕು, ಇನ್ನು ದೊಡ್ಡದಾಗಿ ಹಾಕಿಸ್ತೀನಿ. ಯಾರಿಗೂ ಕೂಡ ಈಗೇನಾಗಿದೆ, ಒಂದು ಜನರಲ್ಲಿ ಕೆಟ್ಟ ಅಭಿಪ್ರಾಯ ಏನಿದೆ, ದುಡ್ಡು ಕೊಟ್ಟಿಲ್ಲ ಅಂದರೆ ಕೆಲಸ ಆಗಿಲ್ಲ ಅಂತಕ್ಕಂಥ ಒಂದು ಅಭಿಪ್ರಾಯ ಇದೆ. ಅದು ತಪ್ಪು. ನಮ್ಮ ಆಫೀಸಲ್ಲಿ ಯಾರಿಗೂ ಕೂಡ 1 ರೂಪಾಯಿ ಲಂಚ ಕೊಡಬೇಕಂತ ಅವಶ್ಯಕತೆ ಇಲ್ಲ. ಸರ್ಕಾರಕ್ಕಾಗಿ ಪಾವತಿಸಬೇಕಂತ ಶುಲ್ಕ ಪಾವತಿಸಿ ಜನ ಅವ್ರ ಕೆಲಸ ಮಾಡ್ಕೊಂಡು ಹೋಗ್ಬೇಕಂತೇಳಿ ನಾನು ಈ ಮೂಲಕ ಕೇಳ್ತೀನಿ.
ಕರ್ನಾಟಕ ಮಾನವ ಹಕ್ಕುಗಳ ಸಮಿತಿಯಿಂದ ಈ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರಿ. ಕಾರಣ ಇಷ್ಟೇ, ಯಾವುದೇ ಸರ್ಕಾರಿ ಕೆಲಸ ದೇವ್ರ ಕೆಲಸ ಅಂತೇಳಿ ನಾರಾಯಣಪ್ಪ ಸರ್ ಮಾಡ್ತಾ ಇದ್ದಾರೆ. ನಾನು ರೀಸೆಂಟಾಗಿ ಒಂದು 2 ಎಕರೆ ರಿಜಿಸ್ಟರ್ ಮಾಡಿಸ್ಕೊಂಡೆ ಚಿಂತಾಮಣಿಯಲ್ಲಿ. ಆಗ ಒಬ್ಬರು ಕೇಳಿದಾಗ, ಸರ್ ಲಂಚ ಅಂತೂ ತೊಗೊಳಲ್ಲ ನಮ್ಮ ಸಾರು, ಒಂದು 2000 ರೂಪಾಯಿ ಕೊಡಿ ಅಷ್ಟೇ, ಪೇಪರ್ ಖರ್ಚು 2000 ರೂಪಾಯಿ, ಇನ್ನು ಗೌರ್ಮೆಂಟ್ ಫೀಸ್ ಏನಿದೆ ಅದು ಕಟ್ಕೊಳ್ಳಿ, ಪೇಪರ್ ಖರ್ಚು 2000 ರೂಪಾಯಿಗೆ 2 ಎಕರೆ ನಾನು ರಿಜಿಸ್ಟರ್ ಮಾಡ್ಕೊಂಡಿದ್ದೀನಿ. ಅದೇ ಉದ್ದೇಶದಿಂದ ಲಂಚ ತಗೊಂಡಿರೋರ್ಗು ನಾವು ಜೈಲು ಕಳಿಸಿದ್ರಿ, ಹ್ಯೂಮನ್ ರೈಟ್ಸ್ ಕಡೆಯಿಂದ ಜೈಲು ಕಳಿಸಿದ್ರಿ. ಇಂಥ ಒಳ್ಳೆಯ ವ್ಯಕ್ತಿಗಳಿಗೆ ಸ್ವಲ್ಪ ಇವ್ರ ಥರ ಮಾದರಿ ಆಗಬೇಕು ಅಂತೇಳಿ ನಾವು ಈ ಸನ್ಮಾನವನ್ನು ಕಾರ್ಯಕ್ರಮವನ್ನು ನಡ್ಕೊಂಡಿದ್ರಿ. 4 ಜನಕ್ಕೆ ಮಾದರಿ ಆಗಲಿ ಅಂತೇಳಿ ನಮ್ಮ ಉದ್ದೇಶ ಅಷ್ಟೇ, ಇನ್ನೇನಿಲ್ಲ.